ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಜನ ವಸತಿ ವಾಹನ ಓಡಾಟ ಇಲ್ಲದ ಪ್ರದೇಶದಲ್ಲಿ ಲಕ್ಷಾಂತರ ವೆಚ್ಚದ ಕಾಂಕ್ರೀಟ್ ಕಾಮಗಾರಿ, ಕೇಳೋರಿಲ್ಲ, ಪ್ರಶ್ನಿಸುವವರು ಇಲ್ಲ. ಹೌದು, ಚಿಂತಾಮಣಿ ನಗರದ ಎಂಟನೇ ವಾರ್ಡಿನ ರಾಜೀವ್ ನಗರ ಬಡಾವಣೆಯಲ್ಲಿ ಜನವಸತಿ ಇಲ್ಲದ ಪ್ರದೇಶದಲ್ಲಿ ಲಕ್ಷಾಂತರಗಳನ್ನು ವೆಚ್ಚ ಮಾಡಿ ಅಧಿಕಾರಿಗಳು ತಮಗೆ ಇಷ್ಟ ಬಂದಂತೆ ಕಾಂಕ್ರೀಟ್ ರಸ್ತೆ ಕಾಮಗಾರಿಗಳನ್ನು ಮಾಡಿಸುತ್ತಿದ್ದರೂ ಕ್ಷೇತ್ರದ ಶಾಸಕರಾಗಿರುವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಸೇರಿದಂತೆ ವಾರ್ಡಿನ ನಗರಸಭಾ ಸದಸ್ಯರು ಮಾತ್ರ ಕಂಡು ಕಾಣದಂತೆ ಇದ್ದಾರೆ. ನಗರದ ಎಂಟನೇ ವಾರ್ಡಿನ ಪ್ರತಿಷ್ಠಿತ ಬಡಾವಣೆಯಾದ ರಾಜೀವ್ ನಗರ ಬಡಾವಣೆಯಲ್ಲಿ ಇತ್ತೀಚೆಗೆ ಅಧಿಕಾರಿಗಳು ಜನವಸತಿ ಇಲ್ಲದ ಪ್ರದೇಶದಲ್ಲಿ ರಸ್ತೆ ಕಾಮಗಾರಿಗಳು ಕೈಗೊಳ್ಳುತ್ತಿರುವ ಬಗ್ಗೆ ಮಾಧ್ಯಮಗಳು ಸುದ್ದಿ ಪ್ರಕಟ ಮಾಡಿದರೂ ಅದರತ್ತ ಗಮನ ಹರಿಸುವ ಜನಪ್ರತಿನಿಧಿಗಳು ದಿಕ್ಕು ಇಲ್ಲದಂತಾಗಿದೆ. ಈ ಹಿಂದೆ ಚರಂಡಿ, ರಸ್ತೆ ಮತ್ತಿತರ ಕಾಮಗಾರಿಗಳನ್ನು ಕೈಗೊಳ್ಳಲು ಸದರಿ ರಸ್ತೆಯಲ್ಲಿ ಮನೆಗಳು ನಿರ್ಮಾಣವಾಗಿರಬೇಕು, ಸಂಪರ್ಕ ರಸ್ತೆಗಳಾಗಿರಬೇಕು, ಜನರು ಓಡಾಡುವಂಥ ರಸ್ತೆಗಳು ಆಗಿರಬೇಕು, ಅದಕ್ಕೆ ಹೆಚ್ಚು ಆದ್ಯತೆ ನೀಡುತ್ತಿದ್ದರು. ಆದರೆ ಈಗ ಅವೆಲ್ಲ ಮಾಯವಾಗಿ ಅಧಿಕಾರಿಗಳು ತಮಗೆ ಬೇಕಾದವರಿಗೆ ತಾವು ವಾಸಿಸುವ ಮನೆಗಳಿಗೆ ಡಾಂಬರು ರಸ್ತೆ, ಕಾಂಕ್ರೀಟ್ ರಸ್ತೆಗಳನ್ನು ಮಾಡಿಸಿಕೊಳ್ಳುತ್ತಿದ್ದು, ಅವರಿಗಿಂತ ಮುಂಚೆ ಬಡಾವಣೆಯಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿಕೊಂಡಿರುವ ಹಾಗೂ ಜನವಸತಿ ಇರುವ ಪ್ರದೇಶಗಳಿಗೆ ಎರಡು ದಶಕದಿಂದಲೂ ಡಾಂಬರು ರಸ್ತೆ ಇಲ್ಲ, ಕಾಂಕ್ರೀಟ್ ರಸ್ತೆ ಇಲ್ಲದಂತಾಗಿದ್ದು, ಇದರತ್ತ ಗಮನ ಹರಿಸಬೇಕಾದ ಚುನಾಯಿತ ಪ್ರತಿನಿಧಿಗಳು ಕಣ್ಣು ಕಣ್ಣದ ಕಾಣದಂತಾಗಿರುವುದು ಬಡಾವಣೆಯ ಜನತೆಯ ದುರ್ದೈವ ಎಂದರೆ ತಪ್ಪಾಗಲಾರದು. ನಗರಸಭೆಯಿಂದ ರಸ್ತೆ ಕಾಮಗಾರಿಗೆ ಅಂದಾಜು ಪಟ್ಟಿ ತಯಾರಿಸದೆ, ನಗರಸಭೆಯಿಂದ ಯಾವುದೇ ಅನುಮೋದನೆ ಸಹ ದೊರಕಿಸಿಕೊಳ್ಳದೆ, ವಸತಿ, ಜನಸಂಪರ್ಕ ಮತ್ತು ವಾಹನಗಳು ಓಡಾಟವೇ ಇಲ್ಲದ ಜಾಗದ ರಸ್ತೆಯಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿಗಳನ್ನು ಕೈಗೊಂಡಿರುವ ಬಗ್ಗೆ ಬಡಾವಣೆಯ ಜನತೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಿಷ್ಠಿತ ಬಡಾವಣೆಯಾದ ರಾಜೀವ್ ನಗರ ಬಡಾವಣೆಯಲ್ಲಿ ಬಹುತೇಕ ಮನೆಗಳು ಕೋಟ್ಯಾಂತರಗಳ ವೆಚ್ಚ ಮಾಡಿ ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಬಹುತೇಕ ಎಲ್ಲ ನಿವಾಸಿಗಳು ನಗರಸಭೆಗೆ ಪಾವತಿಸಬೇಕಾದ ಮನೆ ಕಂದಾಯ, ನೀರಿನ ಕಂದಾಯ, ಒಳಚರಂಡಿ ಕಂದಾಯ ಹಣವನ್ನು ಸಹ ನಿಗದಿತ ಸಮಯಕ್ಕೆ ಪಾವತಿ ಮಾಡುತ್ತಿದ್ದಾರೆ. ಇಂತಹ ಬಡಾವಣೆಯಲ್ಲಿ ಹಲವಾರು ರಸ್ತೆಗಳು, ಎರಡು ಬದಿಗಳಲ್ಲಿ ಸಂಪೂರ್ಣ ಮನೆಗಳು ಸಹ ನಿರ್ಮಾಣವಾಗಿದೆ. ಇಂತಹ ರಸ್ತೆಯಲ್ಲಿ ಜನತಾ ಜನವಸತಿ ಪ್ರದೇಶದಲ್ಲಿ ಜನಗಳ ಓಡಾಟ ಮತ್ತು ವಾಹನಗಳ ಓಡಾಟ ಸಹ ಹೆಚ್ಚಾಗಿದೆ. ಆದರೆ ಇಂತಹ ರಸ್ತೆಯ ಎರಡು ಬದಿಯಲ್ಲಿ ಚರಂಡಿಯೂ ಇಲ್ಲ, ರಸ್ತೆಯೂ ಇಲ್ಲ. ಇಂತಹ ಜಾಗದಲ್ಲಿ ರಸ್ತೆ ಮತ್ತು ಚರಂಡಿಗಳ ನಿರ್ಮಾಣ ಮಾಡುವುದನ್ನು ಬಿಟ್ಟಿರುವ ನಗರಸಭೆ ಅಧಿಕಾರಿಗಳು ವಸತಿಗಳು ಇಲ್ಲದ, ಜನಸಂಪರ್ಕ ಮತ್ತು ವಾಹನಗಳ ಓಡಾಟ ಇಲ್ಲದ ರಸ್ತೆಯಲ್ಲಿ ನಗರಸಭೆ ಅಧಿಕಾರಿಗಳು ಲಕ್ಷಾಂತರಗಳನ್ನು ಖರ್ಚು ಮಾಡಿ ರಸ್ತೆ ಕಾಮಗಾರಿ ಪ್ರಾರಂಭಿಸುವುದು, ಅದು ರಸ್ತೆಯ ಅಕ್ಕಪಕ್ಕ ಇಡೀ ಮರಗಿಡಗಳು ಮಾತ್ರ ಇದ್ದು ಮನೆಗಳೇ ಇಲ್ಲದ ಜಾಗದಲ್ಲಿ ರಸ್ತೆ ನಿರ್ಮಾಣ ಮಾಡುತ್ತಿರುವ ಬಗ್ಗೆ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಬಡಾವಣೆಯ ನಗರಸಭೆಯ ದಿವಂಗತ ಶಮೀವುಲ್ಲಾ ಮನೆಯಿಂದ ಶಿಕ್ಷಕ ಎ ಜಿ ನಾರಾಯಣಸ್ವಾಮಿ ಮನೆಯವರೆಗೂ ಸುಮಾರು ಎಂಬತ್ತೈದರಿಂದ ತೊಂಬತ್ತು ಮೀಟರ್ ಉದ್ದದ ಕಾಂಕ್ರೀಟ್ ರಸ್ತೆ ಮಾಡಲು ನಗರಸಭೆ ಕಳೆದ ತಿಂಗಳು ಮುಂದಾಗಿರುವ ಬಗ್ಗೆ ಮಾಧ್ಯಮಗಳು ಪ್ರಕಟವಾದರೂ ಚುನಾಯಿತ ಪ್ರತಿನಿಧಿಗಳು ಅತ್ತ ಗಮನ ಹರಿಸದೇ ಇರುವುದರಿಂದ ಕಾಂಕ್ರೀಟ್ ಕಾಮಗಾರಿ ಪೂರ್ಣಗೊಂಡಿದೆ. ಇಲ್ಲಿ ಜನವಸತಿ ಮತ್ತು ವಾಹನ ಓಡಾ ಓಡಾಟವೇ ಕಡಿಮೆ. ಇಂತಹ ರಸ್ತೆಯನ್ನು ಕಾಂಕ್ರೀಟ್ ರಸ್ತೆಯಾಗಿ ಮಾಡಲಾಗಿದೆ. ಸದರಿ ರಸ್ತೆಗೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ಹತ್ತು ಕೋಟಿ ರುಗಳ ವಿಶೇಷ ಅನುದಾನದಲ್ಲಿ ಸದರಿ ಕಾಮಗಾರಿಗೆ ಅನುಮೋದನೆ ಸಿಕ್ಕಿದೆ ಎಂದು ನಗರಸಭೆ ಅಧಿಕಾರಿಗಳು ಹೇಳುತ್ತಿದ್ದರು. ಅದರ ಕ್ರಿಯಾ ಯೋಜನೆಯನ್ನು ಪರಿಶೀಲನೆ ಮಾಡಿದಾಗ ಕ್ರಮ ಸಂಖ್ಯೆ ಮೂರರಲ್ಲಿ ವಾರ್ಡ್ ನಂಬರ್ ಎಂಟರ ನಗರದ ಪಾರ್ಕ್ ಮುಂಭಾಗದ ರಸ್ತೆ, ಸಿಸಿ ರಸ್ತೆ ನಿರ್ಮಾಣ ಸೇರಿದಂತೆ ವಿವಿಧ ಕಾಮಗಾರಿಗಳು ಇದೆಯೇ ಹೊರತು ಸದರಿ ರಸ್ತೆಯ ಕಾಮಗಾರಿಯ ಬಗ್ಗೆ ಕ್ರಿಯಾ ಯೋಜನೆಯಲ್ಲಿ ನಮೂದಾಗಿಲ್ಲ. ಆದರೂ ಕಾಮಗಾರಿ ನಿರ್ವಹಿಸಿದ್ದು ಸದರಿ ರಸ್ತೆಯಲ್ಲಿ ಐದಾರು ಮನೆಗಳ ನಿವಾಸಿಗಳು ಬಿಟ್ಟು ಓಡಾಡುವವರೇ ಇಲ್ಲ. ಇದರ ಜೊತೆಗೆ ರಾಜೀವ್ ನಗರ ಬಡಾವಣೆಯ ಮೂವತ್ತಡಿ ರಸ್ತೆಯಿಂದ ಕೆ ಬಿ ರಾಮಚಂದ್ರಾಚಾರಿ ಮನೆಯವರೆಗೂ ಕಳೆದ ಐದಾರು ವರ್ಷಗಳ ಹಿಂದೆಯಷ್ಟೇ ಮನೆಗಳು ನಿರ್ಮಾಣ ಮಾಡಿದ್ದು, ಸದರಿ ರಸ್ತೆ ಜನವಸತಿ ಮತ್ತು ವಾಹನ ಓಡಾಟ ಇಲ್ಲದ ರಸ್ತೆ. ಸದರಿ ರಸ್ತೆಯನ್ನು ಕಳೆದ ವಾರ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಲಾಗಿದೆ. ಅದೇ ಬಡಾವಣೆಯ ಉತ್ತರ ದಿಕ್ಕಿನ ಹುಣಸೆ ಮರದ ಪ್ರದೇಶದ ನಿವೇಶನಗಳಲ್ಲಿ ಲಕ್ಷಾಂತರ ರು ಖರ್ಚು ಮಾಡಿ ಹಲವು ದಶಕಗಳ ಹಿಂದೆ ಮನೆಗಳನ್ನು ನಿರ್ಮಾಣ ಮಾಡಿದ್ದು, ಅಲ್ಲಿನ ನಿವಾಸಿಗಳಿಗೆ ಸಂಪರ್ಕಕ್ಕೂ ಒಂದು ರಸ್ತೆಯೂ ಮಾಡಿಲ್ಲ. ಇತ್ತ ಗಮನ ಹರಿಸುವವರೇ ಇಲ್ಲ ಎಂಬುದು ವಾರ್ಡಿನ ಜನತೆಯ ಮತ್ತು ಅಲ್ಲಿನ ಜನಗಳ ಆರೋಪವಾಗಿದೆ. ಇನ್ನು ನಗರದ ಬೆಂಗಳೂರು ಜೋಡಿ ರಸ್ತೆಯಿಂದ ಆ ಹಾಸ್ಟೆಲ್ ಮುನೇಗೌಡರ ಮನೆಯವರೆಗೂ ಇರುವ ರಸ್ತೆ ಅತಿ ಹೆಚ್ಚು ಜನ ಓಡಾಡುವ ರಸ್ತೆಯಾಗಿದ್ದು, ಸದರಿ ರಸ್ತೆಗೆ ಡಾಂಬರು ರಸ್ತೆ ಅಥವಾ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡುವಂತೆ ಎರಡು ಸಾವಿರದ ಎಂಟರಿಂದ ಹಲವಾರು ಬಾರಿ ಅರ್ಜಿಗಳು ಸಲ್ಲಿಸಿದರೂ ನಗರಸಭೆಯ ಅಧಿಕಾರಿಗಳು ಇತ್ತ ಗಮನ ಹರಿಸಿಲ್ಲ, ಚುನಾಯಿತ ಪ್ರತಿನಿಧಿಗಳು ಸಹ ಗಮನ ಹರಿಸಿಲ್ಲವೆಂದು ಅಲ್ಲಿನ ನಿವಾಸಿಗಳ ಆರೋಪವಾಗಿದೆ. ಸದರಿ ಬಡಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀನಿವಾಸಪುರ ತಾಲೂಕಿನವರು ವಾಸವಾಗಿದ್ದು, ಅವರೆಲ್ಲರೂ ಚಿಂತಾಮಣಿಯಲ್ಲಿ ಮತದಾನ ಮಾಡಲ್ಲ, ಅವರು ಶ್ರೀನಿವಾಸಪುರದಲ್ಲಿ ಹೋಗಿ ಮತದಾನ ಮಾಡುತ್ತಾರೆ. ಅವ್ರಿಗೆ ಯಾಕೆ ರಸ್ತೆ, ಚರಂಡಿ, ಮೂಲಭೂತ ಸೌಲಭ್ಯ ಕಲಿಸಬೇಕೆಂಬ ಮಾತುಗಳನ್ನು ಚುನಾಯಿತ ಪ್ರತಿನಿಧಿಯೊಬ್ಬರು ಮಾತನಾಡಿರುವ ಬಗ್ಗೆ ಅಧಿಕಾರಿಯೊಬ್ಬರು ಬಹಿರಂಗಪಡಿಸಿರುವುದು ಇದೀಗ ವಾರ್ಡಿನ ಜನತೆಯಲ್ಲಿ ಚರ್ಚಾಗ್ರಾಸವಾಗಿದೆ. ಒಟ್ಟಿನಲ್ಲಿ ಸದರಿ ರಸ್ತೆ ಕಾಮಗಾರಿಯ ಬಗ್ಗೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಖುದ್ದು ಸ್ಥಳ ಪರಿಶೀಲನೆ ನಡೆಸುವುದಲ್ಲದೆ ಮೊದಲು ಬಡಾವಣೆಯಲ್ಲಿ ಜನತೆ ಜನವಸತಿ ಪ್ರದೇಶಗಳು, ವಾಹನಗಳ ಓಡಾಟ ಮತ್ತು ಸಾರ್ವಜನಿಕರಿಗೆ ಅನುಕೂಲವಾಗುವ ಕಡೆ ರಸ್ತೆ ಚರಂಡಿಗಳಿಗೆ ಆದ್ಯತೆ ಕಲ್ಪಿಸುವಂತೆ ಬಡಾವಣೆ ಜನತೆ ಒತ್ತಾಯಿಸಿದ್ದು, ಇನ್ನಾದರೂ ಚುನಾಯಿತ ಪ್ರತಿನಿಧಿಗಳು ಕಣ್ಣು ಹಾಯಿಸುತ್ತಾರೋ ಇಲ್ಲವೋ ಕಾದು ನೋಡಬೇಕಾಗಿದೆ. ಇನ್ನು ರಾಜೀವ್ ನಗರ ಬಡಾವಣೆಯಲ್ಲಿ ಎರಡು ಕಾಂಕ್ರೀಟ್ ಕಾಮಗಾರಿಗಳು ಪೂರ್ಣಗೊಂಡಿರುವ ಬಗ್ಗೆ ನಗರಸಭಾ ಸದಸ್ಯರನ್ನು ಪ್ರಶ್ನಿಸಿದಾಗ ನಮಗೆ ತಿಳಿದಿದೆ, ಆದರೆ ಸದರಿ ಕಾಮಗಾರಿಗಳು ನಮ್ಮ ಗಮನಕ್ಕೆ ಬಂದಿಲ್ಲ ಎನ್ನುತ್ತಾರೆ ವಾರ್ಡಿನ ನಗರಸಭಾ ಸದಸ್ಯ ಸುಹಾಸಿನಿ ಶೇಷರೆಡ್ಡಿ. ಇದರ ಜೊತೆಗೆ ಇದೇ ಬಡಾವಣೆಯಲ್ಲಿ ಸುಮಾರು ಹದಿನಾರು ಲಕ್ಷ ರುಗಳ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಅನುಮೋದನೆ ಸಿಕ್ಕಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಇದು ಸಹ ನಮ್ಮ ಗಮನಕ್ಕೆ ಬಾರದೆ ಅಧಿಕಾರಿಗಳು ಕಾರ್ಯನಿರ್ವಹಿಸಿದ್ದಾರೆ. ವಾರ್ಡಿನಲ್ಲಿ ಬಹುತೇಕ ಎಲ್ಲ ಕಾಮಗಾರಿಗಳು ನಮ್ಮ ಗಮನಕ್ಕೆ ತರದೆ ಅಧಿಕಾರಿಗಳು ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂದು ಅವರು ಆರೋಪಿಸಿದರು.